ನಾವು ಮನಸ್ಸು ಮಾಡಿದ್ರ ರೈತರ ಮನಸ್ಸು ಮಾಡಿದ್ರ ನಿನ್ನ ನೌಕರಿ ಮಂದಿ ಹೊಲ ದುಡ್ಸ ಕೆಪಾಸಿಟಿ ರೈತರಿಗೆ ಐತಿ ಜೀವನದಾಗ ಮಕ್ಕಳ ಮುಂದೆ ಬರ್ಬೇಕು ಒಂದು ದುಡಿದು ಬರ್ಬೇಕು ಇಲ್ಲ ಒಂದು ಹುಡುಗಿಲಿಂದ ಮೂವಸ್ ಹೋಗಿ ನಿಂತು ನಿಂತುರ್ಸ್ಬೇಕು ಅದು ಜೀವನ ಮಾಡಿದಾರ್ಥಕ ಮಾಡಿನ ಇಲ್ಲ ಅಂತಲ್ಲ ಫಸ್ಟ್ ಲವ್ ಇಸ್ ಬೆಸ್ಟ್ ಲವ್ ಅಂತ ಅದೇ ಮಾಡುದು ಆಟದಲ್ಲಿ ಬಿಸಿಲಾಕಿ ನಾಯ್ ಹೋಲಕ್ಕಿ ಯಾರ ನಿಂದ್ರಾಕ್ ಬಂದ್ರಿ ಎಲ್ಲಾರು ಹೋಗುವಾರ ನೋಡ್ರಿ ಆಕೆ ಮ್ಯಾಗ ನಾವು ಹೆಣ್ಮಕ್ಳ ಪರವಾಗಿ ಯಾಕೆ ಭಯ ಆಗ್ತಿಲ್ಲರ ಇದ್ದ ಫ್ಯಾಕ್ಟ್ ಹೇಳ ಈಗ ನಮ್ಮ ಹುಡುಗರು ಎಷ್ಟೋ ಜನ ಡ್ರಿಂಕ್ಸಿಗೆ ಅಡಿಟ್ ಆಗ್ಯಾರ ಸ್ಮೋಕಿಂಗ್ ಅಡಿಟ್ ಆಗ್ಯಾರ ಎಷ್ಟೋ ಜನ ಅವ್ರ ಸಂಬಂಧ ನಿಮ್ಮ ತಲೆ ಕೆಲಸ ಹಾಳು ಮಾಡ್ಕೊಳತ್ತೀರ ನೀವು ಅಕ್ಕಿ ಸಂಬಂಧ ಒಬ್ಬಕ್ಕಿ ಸಂಬಂಧ ನಿಮ್ಮ ಜೀವನ ಹಾಳು ಮಾಡ್ಕೊಳೋದು ಅಕ್ಕಿ ಸಂಬಂಧ ಪಾಸಿಟಿವ್ ಆಗಿ ನಿಂತ ಬೆಳೆದ ತೋರಿಸ್ರಿ ಅಂತಾರ ಹತ್ತು ಮಂದಿ ನಿಮ್ಮ ಮನೆ ಮುಂದೆ ಪಾಳೆ ಹಾಸ್ತಾರ ದಿನ ಮತ್ತೆ ನಾ ಹೇಳಿಲ್ಲ ಅಂದ್ರೆ ಮಾತಾಡ್ಬೇಕಲ್ಲ ಅಲ್ಲ ನಾಂದಿ ಕೇಳಿದ್ ಮಾಡಿಲ್ಲ ಮಾಡಿ ಹೌದಾ ಮುಳ್ಳು ಮುಳ್ಳ ಗೊತ್ತು ನೋವೇನೋದು ಲವ್ ಮಾಡಿದವಂಗ ಗೊತ್ತು ಆ ತ್ರಾಸ ಏನನ್ನೋದು ಅಲ್ಲಿ ಎದ್ ಗ್ಲಾಸ್ ಹೊರಕೊಂಡ ನಮ್ಮ ಕುಮಾರ್ ಯಾಕರ ಬಂದ ಬರೋಣ ಮತ್ತ ನಮ್ಮ ಕೌಲ್ಗೆ ಹುಡುಗಾದಂಗಲ್ಲ ಮತ್ ಅವಕನೇನ್ ಅಣ್ಣ ತಗೊಂಡ್ ಹೋಗೋದು ಆಬಾರ್ದು ನಿನ್ನ ನೋವು ನನಗ್ ಅರ್ಥಕೈತನಾಲ್ ನನಗೆ ಅರ್ಥಕತಿ ಒಬ್ಬ ನೋವು ಗೆಳೆಯನ ನೋವು ಒಬ್ಬ ಗೆಳೆಯಾಗ ಗೊತ್ತಕ್ಕ ವಿನಃ ಬೇರೆ ಯಾರಿಗೂ ಗೊತ್ತಾಗಂಗಿಲ್ಲ ಶಾಲೆ ಒಳಗ ದೊಡ್ಡ ಕೋಟಿ ವಿದ್ಯೆಗಿಂತ ಮೀಟ್ ವಿದ್ಯೆ ಮೇಲೈತಿ ಭೂಮಿ ಮೇಲೆ ವಿದ್ಯೆ ನಂಬಿ ಬದಕ ಅವಂಗ ಒಂದ ದಾರಿ ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ ಏನೋ ದುಡ್ಡು ಬದುಕ್ತೀವಿ ನಾವು ನಾವು ಮನಸ್ಸು ಮಾಡಿದ್ರೆ ರೈತರ ಮನಸ್ಸು ಮಾಡಿದ್ರ ನಿನ್ನಂತ ನೌಕರಿದಾರನ ಐವತ್ತು ಮಂದಿ ಹೊಲ ದುಡ್ಸೋಟು ಕೆಪಾಸಿಟಿ ರೈತರಿಗೆ ಐತಿ ಜೀವನದಾಗ ಆಕೆ ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತೀನಿ ನಾನು ನಮ್ಮ ಹುಡುಗರು ಹೇಳಿದ್ ಒಂದ ಮಾತ್ರೇನ ನಾವು ಮನಸ್ಸು ಮಾಡಿದ್ರೆ ಹತ್ತ ಮಂದಿ ತಗೊಂಡ್ಬಂದ ನಮ್ಮ ಮನೆಯಾಗಿಟ್ಟು ಸಾಕುವಷ್ಟು ಶಕ್ತಿ ಭಗವಂತ ನಮ್ಮ ಗಂಡ ಮಕ್ಕಳಿಗೆ ಕೊಟ್ಟಾನ ಆದ್ರೆ ಅವ್ರು ಮೂರು ದಿನದ ಪ್ರೀತಿಗೋಸ್ಕರ ನಿಮ್ಮ ಭವಿಷ್ಯ ನೀವು ಹಾಳು ಮಾಡಿಕೊಂಡು ಹಡದ ತಂದಿ ತಾಯಿ ಕಣ್ಣಾಗಿ ನೀರ್ ಹಾಕುವಂತ ನಮ್ಮ ಹುಡುಗರು ಯಾವತ್ತು ಮಾಡಕ್ ಹೋಗಳ್ರಿ ನಾವು ಬಿಟ್ಟು ಹೋದಾಕಿ ಆ ಮಟ್ಟಕ್ಕೆ ಮೆರೆಯ ಅಂದ ಮ್ಯಾಗ ಬಿಟ್ಟು ಕೊಟ್ಟು ಮಕ್ಕಳನ್ನ ಊರಾಗ ಎಟ್ಟು ತಿಂಡಿಲ ಮೇರೆ ತೋರಿಸಿ ಮಾಡ್ತ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದು ನೋಡಿ ಹಣ ಏನಂತ ಆ ಟೈಮ್ನಾಗ ಯಾಕೆ ಬಿಟ್ಟು ಹೋದೆ ಪಾಯಿ ನಾನ ನಾನು ಅಂತ ಅಂದ ಬೆಳಗ ನಿಂತು ತೋರಿಸು ಅಣ್ಣ ಊರಾಗ್ನಿ ಅದಕ್ಕೆ ಅಂತಾರೆ ನಮಗೆ ನಾನು ಮಾಡಿ ಏನ್ ಸಾಧ್ಯ ಅಲ್ಲ ಮತ್ತೆ